ಸಿದ.
ಏಯ್, ರಂಗೋಲಿ ಸ್ಪರ್ಧೆ ಏರ್ಪಡಿಸಿದ.
ನನ್ನ ಅಕ್ಕ ಪ್ಲಸ್ ತಂಗಿಯರೇ.
ಅದೇ ನಿನ್ ಹೆಂಡ್ತಿ ಸೇರ್ತಾಗ ಅನ್ಬಿಟ್ಟು ಕಣೋ. ಹಾಗೂ ನನ್ನ ಎಡ
ಹಾಗೂ ಹುಡುಗರೇ, ಇಲ್ಲಿ ತುಂಬಾ ಕಾಂಪಿಟೇಷನ್ ಅಲ್ಲಿ ಹೇಳಿದ್ರು ನಮ್ಗೆ, ಇವ್ರಿಗೆ ಅವ್ರಿಗೆ ಪ್ರೈಸ್ ಕೊಡಿ, ಅವ್ರಿಗೆ ಕೊಡಿ ಅಂತ. ಆ ಹುಡುಗರೆಲ್ಲ ಈಗ ಕಾಣಿಸ್ತಾ ಇಲ್ಲ, ದೂರ ಹೋದ್ರು.
ಇಲ್ಲ ನಿಮ್ನ.
ಉಮಾ.
Uma, Uma, yellow colour box ಮಾಡಿ.
ಒಂದೇ ಪ್ರೈಸ್ ಕೊಡೋದ, ಮೂರ್ ಕೊಡಲ್ಲ.
ಅಕ್ಕ ನಿಂತ್ಕೋ.
ಫೋಟೋ.
ನಿಂತ್ಕೊಳ್ಳಿ.
Savita.
Hi hello guys, welcome back to my channel Bruni Ambuja vlog. Guys, ಇವತ್ತು ನನಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಇದೆ. ನನ್ನ ವಾಯ್ಸ್ನ ಏನೂ ಅಂದ್ಕೊಬೇಡಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತು ರಂಗೋಲಿ ಸ್ಪರ್ಧೆ ಇತ್ತು ನಮ್ಮ ಗಣಪತಿ ಹತ್ರ. ಹಾಗಾಗಿ ಎಲ್ಲರೂ ಕೂಡ ರಂಗೋಲಿ ಬಿಡಿಸ್ತಾಯಿದ್ರು. ನಾನು ಅದನ್ನೊಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಗೆ ವಿಡಿಯೋನೂ ಕೂಡ ಮಾಡ್ಕೊತಾ ಇದ್ದೆ. ನೋಡಿ, ಇವನು ಕೂಡ ಒಂದು ರಂಗೋಲಿ ಬಿಡಿಸಿದ್ದಾನೆ ತುಂಟ. ಇದೆ ನನ್ನ ರಂಗೋಲಿ ಅಂತ ಹೇಳ್ದ, ಹಾಗಾಗಿ ಸೂಪರಾಗಿದೆ ಅಂತ ಹೇಳಿ ಈ ಕಡೆ ಬಂದೆ. ಇಲ್ಲಿ ಭೂಮಿನೂ ಕೂಡ ರಂಗೋಲಿ ಬಿಡ್ತಾಯಿದ್ಲು. ಅಂದರೆ ಅವಳು ಅಕ್ಕನ ಮನೆ ಹತ್ರ ಬಿಟ್ಕೊಡ್ಬೇಕು ಅಂತ ಹೇಳಿ ಹಾಗೆ ಬಿಟ್ಕೊಡ್ತಾ ಇದ್ಲು ಅವಳು ಕೂಡ. ಏನೋ ಒಂಥರ ಚೆನ್ನಾಗಿತ್ತು. ಎಲ್ಲರೂ ಈ ಥರ ರಂಗೋಲಿ ಬಿಟ್ಕೊಂಡು, ಎಲ್ಲರೂ ಜೋಕ್ ಮಾಡಿಕೊಂಡು, ಹಾಗೆ ಕಲರ್ಸಲ್ಲಿ ಆಟ ಆಡಿಕೊಂಡು ಒಂಥರ ಏನೋ ಒಂಥರ ಚೆನ್ನಾಗಿತ್ತು. ಬಣ್ಣಗಳೆಲ್ಲ ಎರ್ಚ್ಕೊಂಡು ಆಟ ಆಡಿಕೊಂಡು ತುಂಬ ಚೆನ್ನಾಗಿತ್ತು. ತುಂಬ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಮುಂದೆ ನೋಡಿ, ನಿಮಗೆ ಗೊತ್ತಾಗುತ್ತೆ ವಿಡಿಯೋ ಫುಲ್ಲು. ನಾನು ವಿಡಿಯೋ ಫುಲ್ಲು ವಾಯ್ಸ್ ಕೊಡೋಕ್ಕಾಗಲ್ಲ, ಯಾಕೆಂದರೆ ನನ್ನ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಮಾತಾಡೋಕ್ಕಾಗ್ತಿಲ್ಲ, ತುಂಬ ಪೇಯ್ನ್ ಆಗ್ತಿದೆ. ಆ್ಯಂಡ್ ವಾಯ್ಸು ಕೂಡ ಕ್ಲಾರಿಟಿ ಇಲ್ಲ ಅಂತ ಅಂದ್ಕೊತೀನಿ. ಹಾಗಾಗಿ ಮಧ್ಯ ಮಧ್ಯೆ ನಾನು ಡೈರೆಕ್ಟ್ ವಾಯ್ಸ್ ಕೊಡ್ತೀನಿ. ಅಲ್ಲೇನಾದರೂ ಸಾಂಗ್ಸ್ ಇದ್ದರೆ ಮ್ಯೂಸಿಕ್ ಕೂಡ ಹಾಕ್ತೀನಿ. ಬಟ್ ತುಂಬ ಚೆನ್ನಾಗಿದೆ, ತುಂಬ ಫನ್ನಿ ಆಗಿದೆ. ಈ ವಿಡಿಯೋ ಪೂರ್ತಿ ಮಿಸ್ ಮಾಡ್ಕೊಳ್ದೆ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ. ಹಾಗೆ ಹೇಗಿತ್ತು, ಎಲ್ಲರ ರಂಗೋಲಿನೂ ಹೇಗಿದೆ, ಯಾರ ರಂಗೋಲಿ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಕಮೆಂಟ್ ಕೂಡ ಮಾಡೋದನ್ನ ಮರೆಯಬೇಡಿ ದಯವಿಟ್ಟು. ನೀವೆಲ್ಲ ಹೇಗೆ ಗಣಪತಿ ಪ್ರೋಗ್ರಾಮ್ಸ್ನ ಯಾವ ಥರ ಆಚರಿಸ್ತೀರಾ, ಯಾವ ಥರ ಮಾಡ್ತೀರಾ ಅನ್ನೋದು ಕೂಡ ಕಮೆಂಟ್ ಮಾಡಿ. ನಾವು ಆ್ಯಕ್ಚುಲಿ ಮಕ್ಕಳಿಗೆಲ್ಲ ಗೇಮ್ ಆಡಿಸೋದು, ದೊಡ್ಡವ್ರಿಗೆಲ್ಲ ಗೇಮ್ ಆಡಿಸೋದು, ಅವ್ರಿಗೆ ಪ್ರೈಸಸ್ಗಳನ್ನ ಕೊಡೋದು, ಹಾಗೆ ರಂಗೋಲಿ ಬಿಡೋ ಸ್ಪರ್ಧೆ ಮಾಡೋದು, ಈ ಥರ ಡ್ಯಾನ್ಸ್ ಮಾಡಿಸೋದು, ಈ ಥರದ್ದೆಲ್ಲ ಕಾಂಪೀಟ್ ಮಾಡಿಸ್ತಾ ಇರ್ತೀವಿ. ಹಾಗೆ ಒಂದೊಂದು ದಿನ ಒಂದೊಂದು ಪ್ರೋಗ್ರಾಮ್ಗಳ ಥರ ಮಾಡ್ಕೊತಾ ಇರ್ತೀವಿ. ಬಟ್ ತುಂಬ ಚೆನ್ನಾಗಿರುತ್ತೆ, ತುಂಬ ಎಂಟರ್ಟೈನ್ ಆಗಿರುತ್ತೆ. ನಾವು ಆ್ಯಕ್ಚುಲಿ ಅಂಗಡಿನ ಮುಗಿಸಿನೇ ಬರೋದು, ಲೇಟಾಗೇ ಬರೋದು. ಲೇಟಾಗಿ ಬಂದು ಇಲ್ಲಿ ಗೇಮ್ಗಳನ್ನ ಆಡಿಸೋದು, ಈ ಥರದ್ದೆಲ್ಲ ಮಾಡ್ತಿರ್ತೀವಿ. ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಇವರಿಗೆ ನಾವು ಕೂಡ ಸಪೋರ್ಟಾಗಿ ಇರ್ತೀವಿ ಅಂದರೆ ಯಾವಾಗ್ಲೂ ಅಷ್ಟೇ. ಗೈಸ್, ಇದರಲ್ಲಿ ಯಾರ ರಂಗೋಲಿ ನಿಮ್ಗೆ ಇಷ್ಟ ಆಗುತ್ತೆ ನೋಡಿ. ಇವರು ಒಬ್ಬರು ಜೆಂಟ್ಸ್, ಅವರು ಕೂಡ ಬಿಡ್ತಿದ್ದಾರೆ, ನಾನು ಬಿಡ್ತೀನಿ ಅಂತ ಹೇಳಿ. ಅವ್ರ ವೈಫ್ ಏನೋ ಬರೋಕ್ಕಾಗಲಿಲ್ಲ ಬಿಡೋಕ್ಕೆ ಅಂತ ಹೇಳಿ ಅವರೇ ಬಿಡ್ತಿದ್ದಾರೆ. ತುಂಬ ಚೆನ್ನಾಗಿತ್ತು ಅದನ್ನೆಲ್ಲ ನೋಡಿ. ಇವಳೊಂದು ಚಿಕ್ಕ ಹುಡುಗಿ, ಇವಳು ಕೂಡ ಬಿಡ್ತಿದ್ದಾಳೆ. ಹಾಗೆ ಇವರು ಅಂತ ಏನಿಲ್ಲ, ಯಾರು ಬೇಕಾದರೂ ಕಾಂಪೀಟ್ ಮಾಡ್ಬೋದು. ಹಾಗಾಗಿ ಎಲ್ಲರೂ ಕಾಂಪೀಟ್ ಮಾಡ್ತಿದ್ದಾರೆ. ನೀವು ನೋಡ್ತಿರ್ಬೋದು, ಇವಳಂತೂ ರಂಗೋಲಿ ಮೇಲೆ ಕುತ್ಕೊಂಡು ಬಣ್ಣ ಹಚ್ಚುತ್ತಿರೋದು ನೋಡಿ ಎಷ್ಟು ಚೆನ್ನಾಗಿ ಹಚ್ಚುತ್ತಿದ್ದಾರೆ ಅಂತ ಹೇಳಿ. ಹಾಗೆ ಇವರು ಕುತ್ಕೊಂಡು ವೀಕ್ಷಣೆ ಮಾಡ್ತಿದ್ದಾರೆ, ಯಾರ್ಯಾರು ಹೆಂಗೆ ಹೆಂಗೆ ಬಿಡ್ತಿದ್ದಾರೆ, ಯಾರ್ಯಾರು ಏನೇನು ಮಾಡ್ತಿದ್ದಾರೆ, ಯಾವ ಬಣ್ಣನ ಹಚ್ಚುತ್ತಿದ್ದಾರೆ, ಯಾರು ಯಾವ ಥರ ನಿಂತ್ಕೊಂಡು ನೋಡ್ತಿದ್ದಾರೆ ಅಂತೆಲ್ಲನೂ ಸರ್ಚಿಂಗ್ ಮಾಡ್ಕೊಂಡು ನೋಡ್ತಾ ಕೂತಿದ್ದಾರೆ ಇವರು. ಇಲ್ಲಿ ಇವರು ಕೂಡ ಶಂಕು ಬಿಟ್ಟಿದ್ದಾರೆ, ಇವರು ರೋಸ್ಗಳನ್ನ ಬಿಡ್ತಿದ್ದಾರೆ. ಇದು ಕೂಡ ಒಂಥರ ಡಿಫ್ರೆಂಟಾಗಿದೆ ನೋಡಿ, ರಂಗೋಲಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಚೆನ್ನಾಗಿ ಬಿಡ್ತಿದ್ದಾರೆ. ಇವರಂತೂ ಸೂಪರಾಗಿ ದೊಡ್ಡ ರಂಗೋಲಿನ ಬಿಡ್ತಿದ್ದಾರೆ, ತುಂಬ ಚೆನ್ನಾಗಿದೆ. ನೋಡೋಣ ಯಾರಿಗೆ ಪ್ರೈಸ್ ಬರುತ್ತೆ ಅಂತ ಹೇಳಿ, ಇನ್ನೂ ಗೊತ್ತಿಲ್ಲ. ಇದು ಕೂಡ ಅಷ್ಟೇ ಒಂಥರ ಏನೋ ಡಿಫ್ರೆಂಟಾಗಿದೆ, ನೋಡೋಣ ಲಾಸ್ಟಲ್ಲಿ ಯಾವ ಥರ ಬರುತ್ತೆ ಅಂತ ಹೇಳಿ. ಇದು ಕೂಡ ಚೆನ್ನಾಗಿದೆ. ಇದಲ್ಲದೆ ಲಾಸ್ಟಲ್ಲಿ ಮುಗಿಯೋಷ್ಟರಲ್ಲಿ ಇನ್ನೂ ಸ್ವಲ್ಪ ಜನ ಬಂದು ಕಾಂಪೀಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಲ್ಲೇ ಅಲ್ಲಲ್ಲೇ ಸ್ಟಾರ್ಟ್ ಆಗುತ್ತೆ ಚಿಕ್ಕ ಚಿಕ್ಕದು. ನೋಡೋಣ ಗೈಸ್, ಯಾರು ಗೆಲ್ತಾರೆ, ಏನೆಲ್ಲ ಪ್ರೈಸಸ್ಗಳನ್ನ ಪಡಿತಾರೆ, ಯಾರ್ಯಾರು ಯಾವ್ಯಾವ ಥರ ಮಾಡ್ತಾರೆ ಅಂತ ನೋಡಿ. ಬಣ್ಣನ ಹೇಗೆ ಹಚ್ಚುತ್ತಿದ್ದಾರೆ, ಭಾಗ್ಯ ತುಂಬ ಚೆನ್ನಾಗಿ ಹಚ್ಚುತ್ತಾ ಇದ್ದಾರೆ. ನೋಡೋಣ ಹೇಗಿರುತ್ತೆ ಅಂತ. ಹುಡುಗರು ಹೇಳ್ತಿದ್ದಾರೆ, ನಮ್ಮ ಹುಡುಗರುಗಳು ಅಂದರೆ ಗಣಪತಿ ಇರೋಂತಹ ಅಂದರೆ ಏನು ಸೇರ್ಕೊಂಡು ಮಾಡ್ತಿದ್ದಾರೆ, ಆ ಹುಡುಗರುಗಳಿಗೆ ಯಾರಿಗಿಷ್ಟ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟರೆ ಮಾತ್ರ ಪ್ರೈಸಸ್ ಕೊಡೋವಂಥದ್ದು ಅಂತ ಹೇಳಿ ಹೇಳ್ತಾಯಿದ್ರು ನನ್ನ ಹತ್ರ. ಅಕ್ಕ ಹಂಗೆ ಮಾಡೋಣ ಅಂತ ಹೇಳಿ, ಸರಿನಪ್ಪ ನಿಮ್ಗೆ ಹೇಗೆ ಅನಿಸುತ್ತೆ ಹಾಗೆ ಮಾಡಿ ಅಂತೇಳಿ ನಾನು ಅಂದೆ. ಎಲ್ಲರೂ ಚೆನ್ನಾಗಿ ಕಾಂಪೀಟ್ ಮಾಡ್ತಿದ್ದಾರೆ ನೋಡಿ. ಇವ್ರಿಗೆ ಕಾಲು ನೋವಾಗಿದೆ ಆದರೂ ಬಿಡದೆ ಅವರು ಕೂಡ ಕಾಂಪೀಟ್ ಮಾಡ್ತಿದ್ದಾರೆ ರಂಗೋಲಿ ಸ್ಪರ್ಧೆಯಲ್ಲಿ. ಈಗಂತೂ ಈ ಅಣ್ಣ ಬಿಟ್ಟಿದ್ದು ತುಂಬ ಗ್ರೇಟ್ಫುಲ್ ಅನ್ನಿಸ್ತು. ಯಾಕೆಂದರೆ ಒಬ್ಬ ಮೆನ್ನು ರಂಗೋಲಿನ ಇಷ್ಟು ಚೆನ್ನಾಗಿ ಎಷ್ಟು ಡಿಸೈನಾಗಿ ಬಿಡ್ತಿದ್ದಾರೆ, ರಿಯಲಿ ಗ್ರೇಟ್ ಅನ್ನಿಸ್ತು. ಯಾರು ಬಿಡಲ್ಲ ಅಷ್ಟು. ಅದಲ್ಲದೆ ಇಷ್ಟು ಲೇಡೀಸ್ಗಳ ಮಧ್ಯದಲ್ಲಿ ಬಂದು ಬಿಡೋಕ್ಕೆ ಮುಜುಗರ ಪಡ್ತಾರೆ. ಅಣ್ಣ ಏನಿಲ್ಲದೆ ಆರಾಮಾಗಿ ಬಿಟ್ಟರು, ತುಂಬ ಖುಷಿ ಆಯಿತು. ಅದಲ್ಲದೆ ನಮ್ಮ ಭೂಮಿನೂ ಕೂಡ ತುಂಬ ಚೆನ್ನಾಗಿ ಬಿಡ್ತಿದ್ದಾಳೆ. ನೆಕ್ಸ್ಟು ಬಣ್ಣ ಕೂಡ ಹಚ್ಚಬೇಕು ಅವಳು. ಎಲ್ಲರೂ ನಾವು ನಿಂತ್ಕೊಂಡು ನೋಡ್ತಾ ಇದ್ವಿ ಹಂಗೇನೆ ಹೇಗೆ ಬಿಡ್ತಾಳೆ ಅಂತ ಹೇಳಿ. ತುಂಬ ಚೆನ್ನಾಗಿ ಬಿಡ್ತಾಯಿದ್ಲು ಅವಳು ಕೂಡ. ಹಾಗೆ ನನಗಂತೂ ಈ ಅಣ್ಣ ಬಿಟ್ಟು ತುಂಬ ಖುಷಿ ಆಯಿತು. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಿಡ್ತಿದ್ದಾರೆ ಅಂದರೆ ಅವ್ರದ್ದು ಏನು ಡಿಫ್ರೆಂಟ್ ಅಂದರೆ, ಮೆನ್ಸ್ ಆ್ಯಕ್ಚುಲಿ ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ಆದ್ರೂ ಕೂಡ ಅವ್ರ ತಲೆ ಕೆಡಿಸ್ಕೊಂಡು ಬಿಡ್ತಿದ್ದಾರೆ. ಗ್ರೇಟ್ ಅಂತ ಅನ್ಬೋದು. ಹಾಗೆಯೇ ಎಲ್ಲರೂ ಮಾತಾಡಿಕೊಂಡು ಜೋಕ್ ಮಾಡಿಕೊಂಡು ಹಾಗೆಯೇ ರಂಗೋಲಿ ಬಿಡ್ತಾಯಿದ್ರು. ಆ್ಯಕ್ಚುಲಿ ಡೈರೆಕ್ಟಾಗಿ ವಾಯ್ಸ್ ಹಾಕೋಣ ಅಂತ ಹೇಳಿದ್ರೆ ಎಲ್ಲ ಗಣಪತಿ ಸಾಂಗ್ಸ್ ಎಲ್ಲ ಹಾಕ್ಬಿಟ್ಟಿದ್ರು, ಕಾಪಿರೈಟ್ ಕ್ಲೈಮ್ ಆಗುತ್ತೆ ಅಂತ ಕೊಡ್ತಿರೋಂಥದ್ದು ನಾನು. ನೋಡಿ ಮಕ್ಕಳು ಚಿಕ್ಕ ಚಿಕ್ಕದು ರಂಗೋಲಿ ಬಿಟ್ಟು ಅದ್ರ ಸುತ್ತ ಫ್ಲವರ್ಸ್ಗಳನ್ನ ಡೆಕೋರೇಷನ್ ಮಾಡ್ತಿದ್ದಾರೆ. ಎಲ್ಲ ಒಂಥರ ಚೆನ್ನಾಗಿದೆ ಆ್ಯಕ್ಚುಲಿ. ಆಲ್ಮೋಸ್ಟ್ ನಮ್ಮ ಭೂಮಿದೂ ಕೂಡ ರಂಗೋಲಿ ಬಿಟ್ಟಾಯಿತು. ಅದಕ್ಕೆ ನೋಡ್ತಾ ನಿಂತಿದ್ದೆ ನಾನು, ಹೇಗೆ ಬಣ್ಣ ಹಚ್ಚುತ್ತಾಳೆ ನೋಡೋಣ ಇವಾಗ ಅಂತ ಹೇಳಿ. ಅದ್ರ ಮಧ್ಯದಲ್ಲಿ ಮಾತುಗಳು ಕೂಡ ನಡೀತಾ ಇತ್ತು, ಡಿಸ್ಕಷನ್ನು ಯಾರ್ಯಾರ್ದು ಹೇಗಿದೆ ಏನು ಅದು ಇದು ಅಂತ ಹೇಳಿ. ಚೆನ್ನಾಗಿತ್ತು ಒಂಥರ. ಮುದ್ದನ್ನು ಕೂಡ ಮಾತಾಡ್ತಾ ನೋಡ್ಕೊಂಡು ಅವ್ರ ಅಪ್ಪ ತಾತನ ಜೊತೆ ಮಾತಾಡ್ತಾ ಕೂತಿದ್ಲು ಅವಳು ನೋಡ್ತಾ. ಹಾಂ, ಓಕೆ ಗೈಸ್, ನೋಡಿ ಯಾರ ರಂಗೋಲಿ ಹೇಗಿದೆ ಅಂತ ಹೇಳಿ. ಇವಾಗ ಆಲ್ಮೋಸ್ಟ್ ಎಲ್ಲರದು ಬಣ್ಣ ಹಚ್ಚಿ ಆಯಿತು. ನಮ್ಮ ಭೂಮಿನೂ ಒಂದು 3/4% ಬಣ್ಣ ಹಚ್ಚೇ ಬಿಟ್ಲು.
ನೋಡೋಣ ಹೇಗಿದೆ ಅಂತ ಹೇಳಿ. ನಮ್ಮ ಉಮಕ್ಕನೂ ಒಂದು ರಂಗೋಲಿ ಬಿಟ್ಟಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ಮಧ್ಯದಲ್ಲಿ ಹೋಗ್ತಾ ಹಾಗೆ ಆನ್ the way. ಒಬ್ಬರು ಮೆನ್ನ ಹಣ್ಣ ಬಿಟ್ಟರು ಅಂತ ಹೇಳಿದ್ವಲ್ಲ, ಅವ್ರಿಗೂ ಕೂಡ ಕವಿತಕ್ಕ ಬಣ್ಣ ಹಚ್ಕೊಡ್ತಾಯಿದ್ರು, ಅವ್ರಿಗೂ ಹೆಲ್ಪ್ ಮಾಡೋಣ ಅಂತ ಹೇಳಿ. ಹಾಗೆ ಇಲ್ಲಿ ನೋಡಿ ಶಂಕು, ಅದಕ್ಕೂ ಬಣ್ಣ ಹಚ್ಚಾಗಿದೆ. ಫ್ಲವರ್ ಬಿಡ್ತಿದ್ರಲ್ಲ ಅವರು ಬಣ್ಣ ಹಚ್ಚಾಗಿದೆ. ದೊಡ್ಡ ರಂಗೋಲಿಗೂ ಕೂಡ ಬಣ್ಣ ಹಚ್ಚಾಗಿದೆ. ಆಲ್ಮೋಸ್ಟ್ ಮುಗಿದಿದೆ ಎಲ್ಲ. ನೋಡೋಣ ಹೇಗಿರುತ್ತೆ, ಎಲ್ಲರದು ಏನೇನೆಲ್ಲ ಡಿಸೈಡ್ ಆಗ್ತಾರೆ, ಯಾರು ಫಸ್ಟ್ ಪ್ರೈಸ್ ಅಂತಲೂ ಕೂಡ ನಾನು ನಿಮಗೆ ಅನೌನ್ಸ್ ಮಾಡ್ತೀನಿ, ಇದರೆಲ್ಲ ಹೇಳ್ತೀನಿ ಕೂಡ. ಸೊ ಒಬ್ರಿಗಿಂತ ಒಬ್ರೇನು ಕಮ್ಮಿ ಎಲ್ಲ ಅನ್ನೋ ಥರ ರಂಗೋಲಿ ಬಿಡ್ತಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಬಣ್ಣ ಹಚ್ಕೊಂಡು ಎಷ್ಟೆಲ್ಲ ರಂಗೋಲಿ. ಇವ್ರು ಆ್ಯಕ್ಚುಲಿ ಹಳೆ ರಂಗೋಲಿನೇ ಮಧ್ಯ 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 ಬಣ್ಣ ಹಚ್ಚಿ ಫ್ಲವರ್ಸ್ಗಳನ್ನ ಇಟ್ಟು ಡಿಫ್ರೆಂಟಾಗಿ ಮಾಡಿಬಿಟ್ಟಿದ್ದಾರೆ ಅವರೂ ಕೂಡ. ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ಇದು ಮಕ್ಕಳು ಕೂಡ ಬಣ್ಣ ಹಚ್ಚುತ್ತಿದ್ದಾರೆ. ಆ್ಯಂಡ್ ಇದಕ್ಕೂ ಕೂಡ ಬಣ್ಣ ಹಚ್ಚಿದ್ದಾರೆ. ಫ್ಲವರ್ ಏನು ಬಿಟ್ಟರು ಅದಕ್ಕೂ ಕೂಡ ಬಣ್ಣ ಹಚ್ಚಿದ್ದಾರೆ. ಎಲ್ಲರೂ ಬಣ್ಣ ಹಚ್ಕೊಂಡು ಚೆನ್ನಾಗಿದೆ ಗೈಸ್, ಚೆನ್ನಾಗಿ ಬಿಡ್ತಿದ್ದಾರೆ. ಏನೇನು ಪ್ರೈಸ್ ಕೊಡ್ತಾರೆ ಅಂತಲೂ ಕೂಡ ನೋಡೋಣ.
ಸಮಾಧಾನವಾಗಿ ನೀವಿರ್ಬೇಕು, ನಾವೆಲ್ಲ
ಈಗ ಹೇಳ.
ಖುಷಿ ಖುಷಿಯಾಗಿರ್ ಮಾಡ್ಬೇಕು ಮಾಡುವಾಗ.
ಈಗ ನೀವೆಲ್ಲ ಕಡೆಗೆ ಬನ್ನಿ.
ಏ ಅವ್ರ ಕೈಲೇ ಕೊಡ್ಸು, ನೀನ್ ಹೇಳು.
ಏ ಶಿವಾನಿ, ಶಿವಾನಿ ಎದಳು, ತುಂಡು ಬಿಡ್ತಾರೆ ನಿನ್ನ. ಅಲ್ಲಿ ಅಮ್ಮನ ಹತ್ರ ಹೋಗು. ಏ ಎದಳ್ಳ ನೀನು ಚಿರಾಗು, ಇಲ್ಲ ಹಿಂದಿಕ್ ಹೋಗು.
ಏ ಬೇಡ, ಏ ಅಂಕಲ್ ಈ ಪಾಪ ಅವ್ರೇ ತಗೊಟ್ರದ್ ಕೊಡ್ಸು.
ಹೇಳ್ಸಂತೆ ಅವನ್ನ. ಏ ಭೂಮಿ, ಅವನ್ನ ಹಿಂದಿಕ್ ಕೂರ್ಸು. ನಯನ ಹಿಂದಿಕ್ ಹೋಗಿ, ಹಿಂದಿಕ್.
ಅವನ್ ಪ್ರೈಸ್ಗೆ ಈಗೆಲ್ಲ ಆಫ್ ಮಾಡು ಮತ್ತೆ ಅದೇ.
ಅಕ್ಕ ಪ್ಲಸ್ ತಂಗಿಯರೇ
ಅದೇ ನಿನ್ ಹೆಂಡ್ತಿ ನೀನ್ ಹೆಂಡ್ತಿರು ಸೇರ್ತಾಗ ಅನ್ಬಿಟ್ಟು ಕಣೋ.
ನನ್ನ ವೈಫ್
ಲೀಸ್ಟ್ ಅಲ್ಲಿ ಭೂಮಿ ಇದ್ದಿಲ್ಲ ಅದಕ್ಕೆ. ಹಾಗೂ ಹುಡುಗರೆ ಇಲ್ಲಿ ತುಂಬಾ ಕಾಂಪಿಟೇಷನ್ ಅಲ್ಲಿ ಹೇಳಿದ್ರು ನಮ್ಗೆ, ಇವ್ರಿಗೆ ಅವ್ರಿಗೆ ಪ್ರೈಸ್ ಕೊಡಿ ಅವ್ರಿಗೆ ಕೊಡಿ ಅಂತ.
ಹಾಗೂ ನನ್ನ ಹೆಣ
ಆ ಹುಡುಗರೆಲ್ಲ ಈಗ ಕಾಣಿಸ್ತಾ ಇಲ್ಲ, ದೂರ ಹೋದ್ರು. ಆದ್ರೂ ನಾವು ಸೆಲೆಕ್ಷನ್ ಮಾಡಿದಂತ ಹುಡುಗಿರಿಗೆ ಕೊಡ್ತಾ ಇರೋದು, ಆಂಟೀಸ್ಗೆ ಕೊಡ್ತಾ ಇರೋದು. ಪ್ರಥಮ ಬಹುಮಾನ ಗೌರಮ್ಮ ಮನೆಯ ಎದುರುಗಡೆ ನೇತ್ರ. ನೇತ್ರ ನಿಮ್ಮ ಹಸ್ಬೆಂಡ್ ಜೊತೆ ಬರ್ಬೇಕು. ಶಿವರಾಜ್ ಅಣ್ಣವರು ಬಹುಮಾನವನ್ನು ಕೊಡಬೇಕಾಗಿ ಮನವಿ.
ಇಲ್ಲ ಕೊಡ್ಲ ಎತ್ತಿ ಅಲ್ಲಿ ಅವ್ರ ಕೈಗೆ.
ಅವ್ರ
ವಾ ಇವನೇನ
ಪ್ರಥಮ ಬಹುಮಾನ ನೇತ್ರ. ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಬೇಡ ಬೇಡ ಬೇಡ. ಏ
ಎರಡನೇ ಬಹುಮಾನವನ್ನು ಇನ್ಫ್ಲೂಯೆನ್ಸ್ ಮಾಡಿದ್ರು ಕೂಡ ಇದನ್ನ ಕ್ಯಾನ್ಸಲ್ ಮಾಡಿ ಇವ್ರಿಗೆ ಕೊಡ್ಬೇಕು ಅಂತ ಹೇಳಿ ಎಲ್ಲ ಗಾಯತ್ರಿ ಆಂಟಿ ಅವರು ಮತ್ತೆ ಅವರ ಸೊಸೆಯವರು ಹೇಳಿದ್ಕೆ ಭಾಗ್ಯ.
ಯಾಕೆ ಅವ್ರು ಹೇಳಿದ್ಕೆ ಅಂತ
ಅದೇ ಸುಮ್ನೆ ನಿಜ ಅನ್ಕೊಂಡರು ಅಂತ ಅವ್ನು ಹೇಳೋದ್ ನೋಡಿದ್ರೆ.
ಆಶೀರ್ವಾದ ಆಶೀರ್ವಾದ ಇನ್ನೊಂದ್ಸಲ ಇಲ್ಲಿ ಇನ್ನೊಂದು ಆಶೀರ್ವಾದ. ಫೋಟೋಗೆ ಅಣ್ಣ ನೀವು ಬನ್ನಿ, ನೀವು ಇವ್ರ ಹಸ್ಬೆಂಡ್ ಬರ್ಬೇಕು. ಬನ್ನಿ ಬನ್ನಿ, ಸೈನ್ಸ್ ಮುಗಿಸ್ ಬಂದಿದ್ರೆ
ಮುಂದಕ್ ಬಾ ಭಾಗ್ಯ.
ಬೇಕಾದ್ರೆ ಈಗ ನೀವು ಮನೆಗೆ ಈಸ್ಕೊಂಡು ಹೋಗ್ಬೋದು, ಅವಾಗ ಎಳಿತಿದ್ರಲ್ಲ, ಈಗ ಹೋಗಿ ಬೇಕಾದ್ರೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ.
ಇಲ್ಲಿ ಇಲ್ಲಿ ಹೋಗಿ ಆಂಟಿ ಬನ್ನಿ ಕೊಡಿ ನೀವೇ.
ಕಾವ್ಯ ಬನ್ನಿ, ಯಾರಾದ್ರೂ ಬನ್ನಿ ಬನ್ನಿ ಬನ್ನಿ, ಏನಿಲ್ಲ ಬನ್ನಿ, ಯಾರಾದ್ರೂ
ಬನ್ನಿ ಯಾರು ಒಬ್ರು. ಏ ಬನ್ನಿ.
ಬನ್ನಿ ಬನ್ನಿ, ಯಾರಾದ್ರೂ ಬರ್ಬೋದು. ಗೌರಮ್ಮ ಎಸ್ಬಿಟ್ಟು ಕೊಡೋಕೇನ, ಬಕೆಟ್ ಕೊಡಕೇನೋ ಗುಲ್ಕನ್ ಬಕೆಟ್ ಅದು.
ಎರಡನೇ ಬಹುಮಾನ ಯಾರು? ಮೂರನೇದು ಕಾವ್ಯನಾ? ಇಡ್ಸು ಕಾವ್ಯ ಮಗಿನ ಕೊಡಿಲಿ.
ಹಾ ಬಿಟ್ಟಲ್ಲ, ನೀವು ನೋಡಿಲ್ಲ ನೀವು.
ಓ ಚಪ್ಪಾಳೆ ಚಪ್ಪಾಳೆ ಬಡೀರೋ.
ಚಪ್ಪಾಳೆ.
ನಾಲ್ಕನೇ ಬಹುಮಾನ ಗೀತಾ. ಗೀತಾ.
ಇವ್ರ ಗೀತಾ. ಏ ಚಪ್ಪಾಳೆ ಬಡೀರಿ ಎಲ್ಲರವೇ. ವಿಡಿಯೋ ಮಾಡಮ್ಮ. ಇಲ್ಲ ಕೊಡೋ ಈ ಜೀವು ನಿಮ್ ಹುಡುಗರ ಕೈಲಿ ಕೊಡ್ಸು.
ಏ ಕೊಡ್ರೋ ನಿಂತವ್ರೆ.
ಮನೋರು ಬರಬೇಕು.
ಇವ್ರಿಗೆ ಆ ಕಡೆಯಿಂದ ಬಾ ಮನು. ಮನು ಆ ಸಂದಿಲ್ ನುಗ್ತಾನು ಹೋಗ್ಬಿಟ್ಟು. ಆ ಪೂರ್ತಿ ಇನ್ನೇನ್ ಮಾಡೋದು?
ಈ ರಂಗೋಲಿಯಲ್ಲಿ ನೋಡಿದಂತ ಎಲ್ಲರಿಗೂ ಕೂಡ ಇದರಲ್ಲಿ ಬಹುಮಾನ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಭೂಮಿ.
ಭೂಮಿ.
ಭೂಮಿಕಾ.
ಏ ಹೇಳು ಫುಲ್ಲು.
ಕೊಡಿ.
ಏ ಬೇಡ ಜೀವು,
ನೀವು ಕೊಡಿ.
ನೀನೇ ಕೊಡ್ಲ ಜೀವ, ಫೋಟೋ ತೆಗಿಸ್ಕ.
Yashwant, body builder Yashwant.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಐದು ನಾ ಅದೇ ಯಾಸು ಅಂತ ಮುಂದಕ್ಕೂ ನೋಡಕ್ಕಿಲ್ಲ.
Jeevan HI. Jeevan ಯಾರೋ ಹಿಡ್ಕ ಕರ್ಕೊಂಡ್ ಹಿಡ್ಕೊ ಬನ್ನಿ ಅವನು ಇದ್ದಾನೆ.
ಭೂಮಿ ಬಾಕ್ಸ್ ಇಂಪಾರ್ಟೆಂಟ್, ಅವಳಿಗೆ ಬಾಕ್ಸ್ ಇಂಪಾರ್ಟೆಂಟ್.
ಮೇಘನ. ಸಾರಿ ಸಾರಿ, ಮಹೇಶ್. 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 ವಿಜಯಕ್ಕ.
ಏ ಮಹೇಶ್ ಅನ್ನೋರು.
ವಿಜಯಕ್ಕ ಅವ್ರದ್ದಾಯ್ತಾ?
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ತಡಿಯಬಿ ತಡಿಯಬಿ, ಅದು ವಿಜಯಕ್ಕಂದು ತೆಗಿ.
No comments, no comments.
Next Chaitanya. Chaitanya.
ಅವ್ರ ಕಡೆಯವ್ರು ಯಾರು ಇದ್ರೆ ಇಸ್ಕೊಳ್ಳಿ.
Chaitanya. Nayana.
ಮಾಡ್ತಾ ಇದ್ದೀನಿ.
ನಯನ ಎದ್ದೇಳು ಬೇಗ.
ನನ್ನ
ಮಾಡಿಲ್ಲ ನಿಮ್ನ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ?
ಉಮಾ.
ಉಮಾ ಉಮಾ, ಯೆಲ್ಲೋ ಕಲರ್ ಬಾಕ್ಸ್ ಮಾಡಿ.
ಒಂದೇ ಪ್ರೈಸ್ ಕೊಡೋದ, ಮೂರ್ ಕೊಡಲ್ಲ.
ಅಕ್ಕ ನಿಂತ್ಕೋ,
ಫೋಡನ್.
ನಿಂತ್ಕೊಳ್ಳಿ.
ಇದು ಆಕ್ಚುಲಿ ಚೆನ್ನಾಗಿ.
ಸವಿತಾ, ಸವಿತಾ.
ಇನ್ಯಾರು? ಖುಷಿ ಇಸ್ಕೊ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ಈ ರಂಗೋಲಿ ಸ್ಪರ್ಧೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ. Thank you. ನನ್ನ ನೆಕ್ಸ್ಟ್ ವಿಡಿಯೋಗೋಸ್ಕರ ಬೆಲ್ ಐಕನ್ ಕ್ಲಿಕ್ ಮಾಡಿ.